Ramesh Jarkiholi ಅವರು, ಸಿದ್ದೇಶಣ್ಣವರು, ಹರೀಶ್ ಅವರು ಎಲ್ಲರೂ ಕೂಡಿ ಈ ವಿಜಯೇಂದ್ರನ ಇಳಿಸದೇ ಹೋದರೆ ಕರ್ನಾಟಕದಲ್ಲಿ BJP ಇವ್ರೇನೋ ಬಿಹಾರ್ನಾಗ ಬಂದ ಕೂಡಲೇ ನಾವು ಬಂದ್ಬಿಟ್ಟು ತಿಳ್ಕೊಂಡಾರೆ. ಬಿಹಾರ್ನಾಗ ಬರ್ಬೇಕಾದ್ರೆ ಅಲ್ಲಿ ಒಬ್ಬ ನಿತೀಶ್ ಕುಮಾರ್ ಅನ್ನುವಂಥ ಪ್ರಾಮಾಣಿಕ ವ್ಯಕ್ತಿ, ಕುಟುಂಬ ರಾಜಕಾರಣ ಮಾಡಲಾರದ ವ್ಯಕ್ತಿ ಇದ್ದಿದ್ರಿಂದ ಬಿಹಾರದಲ್ಲಿ BJP ಮತ್ತು ಅಲಯನ್ಸು ಮತ್ತು ಏಳೆಂಟು ಪಕ್ಷಗಳು ಕೂಡಿ ಮಾಡಿ ಬಂದಾವು. ಕರ್ನಾಟಕದಲ್ಲಿ ಇಂಥ ಭ್ರಷ್ಟ ಕುಟುಂಬ ಇದ್ದರೆ ಯಾವ ಕಾಲಕ್ಕೂ BJP ಅಧಿಕಾರ ಬರೋದು ಕರ್ನಾಟಕದಲ್ಲಿ ಸಾಧ್ಯ ಇಲ್ಲ.
ಕರ್ನಾಟಕ ನೀವು ನಿತೀಶ್ ಕುಮಾರ್ ಆಗ್ಬೋದಲ್ಲ?
ಯಾರೇ ನಾವು ನಿತೀಶ್ ಕುಮಾರ್ ನಾವ್ಯಾಕೆ ನೋಡ್ರಿ, ನಾವು ಯೋಗಿ ಆದಿತ್ಯನಾಥ್ ಆಗ್ಬೇಕಾಯ್ತು.
ನೀವು
ನಿತೀಶ್ ಕುಮಾರ್ ಹಂಗೆ ಸಾಫ್ಟ್ ಇಲ್ಲ ನಾವು, ನಮಗೆ AK47. Nitish Kumar ಒಳ್ಳೆಯವರು, ಯಾಕಂದ್ರೆ ನಿತೀಶ್ ಕುಮಾರ್ ಅವ್ರ ಜೊತೆಗೆ ನಾನು ರೈಲ್ವೆ ರಾಜ್ಯ ಮಂತ್ರಿ ಇದ್ದೆ, ಅವ್ರ ಕ್ಯಾಬಿನೆಟ್ ಇದ್ರು ನಾನು ರಾಜ್ಯ ಮಂತ್ರಿ ಇದ್ದೆ. ಒಳ್ಳೆಯ ಪ್ರಾಮಾಣಿಕ ವ್ಯಕ್ತಿ, ಒಳ್ಳೆಯ ಆಡಳಿತಗಾರ ಮತ್ತು ಕುಟುಂಬ ರಾಜಕಾರಣ ಮಾಡದೇ ಇರೋದ್ರಿಂದ ಅವರಿಗೆ ಆ ರೀತಿ ಒಂದು ಜನರ ವಿಶ್ವಾಸ ಸಿಕ್ತು. ಅದೇ ರೀತಿ ನಾನು ಕೇಂದ್ರ BJP ಹೈಕಮಾಂಡ್ಗೆ ಹೇಳ್ತೀನಿ, ಸಿದ್ದೇಶ್ ಅಣ್ಣ ಅಂತವ್ರನ್ನ ಯಾವ ಯಡಿಯೂರಪ್ಪಗೆ ಕಾರಿಗೆ ಪೆಟ್ರೋಲ್ ಹಾಕ್ಲಾಕ ಪರಿಸ್ಥಿತಿ ಇರಲಿಲ್ಲ. ಅವಾಗ ಏನಾದರೂ ಕರ್ನಾಟಕದಲ್ಲಿ ಎಲ್ಲೇ ಚುನಾವಣೆ ನಡೆದ್ರೆ ಸಿದ್ದೇಶಣ್ಣನೇ ಹಣಕಾಸಿನ ಸಹಾಯ ಮಾಡದಂಥ ಮೊದಲ ಕುಟುಂಬ ಮಲ್ಲಿಕಾರ್ಜುನಪ್ಪನವರು. ಇವತ್ತು ಯಡಿಯೂರಪ್ಪ ಎಷ್ಟು ಬೆಳೀಲಿಕ್ಕೆ ಕಾರಣ ಮೊದಲು ಮೂಲಭೂತ ಶ್ರೀ JM Siddeshwara ಪೂಜ್ಯ ತಂದೆಯವರಾದಂಥ ಮಲ್ಲಿಕಾರ್ಜುನಪ್ಪನವರು. ಅವರೊಬ್ಬ ದೇವರಂತ ದೇವರ ಸಮಾನವಾದಂಥ ವ್ಯಕ್ತಿ. ಯಾಕಂದ್ರೆ ನಾನು ಅವ್ರು ಕೂಡಿ MP ಇದ್ದೀವಿ. ಅವರು ಪಾಪ ಇವರಿಗೆಲ್ಲ ಸಹಾಯ ಮಾಡಿದ್ರು. ಆದರೆ ಇವತ್ತು ವಿಜಯೇಂದ್ರ, ಯಡಿಯೂರಪ್ಪ ಶಾಮನೂರ್ ಕುಟುಂಬ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಶಿವಮೊಗ್ಗದಲ್ಲಿ ರಾಘವೇಂದ್ರ ಬರಬೇಕು, ದಾವಣಗೆರೆಯಲ್ಲಿ ಅವ್ರ ಸೊಸೆ ಬರಬೇಕು, ಶಾಮನೂರ್ದು ಒಪ್ಪಂದ ಮಾಡಿಕೊಂಡು ಶಾಮನೂರು ಶಿವಶಂಕರಪ್ಪ ಅವರು ಶಿವಮೊಗ್ಗಕ್ಕೆ ಹೋದಾಗ ಹೇಳ್ತಾರೆ, ರಾಘವೇಂದ್ರ ಭಾಳ ಕೆಲಸ ಮಾಡ್ಯಾನ, ಅವ್ನಿಗೆ ಊಟ ಹಾಕತ್ತ ಹೇಳ್ತಾರೆ. ನೀವು ರಾತ್ರಿ ಯಡಿಯೂರಪ್ಪ ಬಂದು ಅವ್ರ ಮನೆಗೆ ಊಟ ಮಾಡಿ ಹೇಳ್ತಾನೆ, ನಾವು ಏನಾದರೂ ಮಾಡಿದ್ರೆ ನಮ್ಮ ಕೆಲವೊಂದು ಕ್ಯಾಂಡಿಡೇಟ್ಗಳು ಅದಾವ ದಾವಣಗೆರೆಯಲ್ಲಿ, ಅವಕ್ಕೆಲ್ಲ ಸ್ವಲ್ಪ ದುಡ್ಡು ಒಗೆದು ಬಿಡ್ರಿ, ಅವ್ರು ತಿಂದು ನಿಮ್ಮ ಪರವಾಗಿ ಮಾಡ್ತಾರೆ ಹೇಳಿ ಸಿದ್ದೇಶ್ವರನ ಸೋಲ್ಸಿದ್ರು. ಇವತ್ತ ದೇಶದಲ್ಲಿ ಇಂಥ ಸೋಲಿಸಿದಂಥ ಕರ್ನಾಟಕದಲ್ಲಿ 5-6 ಲೋಕಸಭೆಗಳು ಗೆದ್ದಿದ್ರೆ ಇವತ್ತು ನಾವು ನಿತೀಶ್ ಕುಮಾರ್ ಪಾರ್ಟಿ ಮೇಲೆ, ಚಂದ್ರಬಾಬು ನಾಯ್ಡು ಪಾರ್ಟಿ ಮೇಲೆ ಡಿಪೆಂಡು ನರೇಂದ್ರ ಮೋದಿ ಅವರು ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ. ರಮೇಶ್ ಜಾರಕಿಹೊಳಿ ಅವರು, ಸಿದ್ದೇಶಣ್ಣವರು, ಹರೀಶ್ ಅವರು ಎಲ್ಲರೂ ಕೂಡಿ ಈ ವಿಜಯೇಂದ್ರನ ಇಳಿಸದೇ ಹೋದರೆ ಕರ್ನಾಟಕದಲ್ಲಿ BJP ಇವ್ರೇನೋ ಬಿಹಾರ್ನಾಗ ಬಂದ ಕೂಡಲೇ ನಾವು ಬಂದ್ಬಿಟ್ಟು ತಿಳ್ಕೊಂಡಾರೆ. ಬಿಹಾರ್ನಾಗ ಬರ್ಬೇಕಾದ್ರೆ ಅಲ್ಲಿ ಒಬ್ಬ ನಿತೀಶ್ ಕುಮಾರ್ ಅನ್ನುವಂಥ ಪ್ರಾಮಾಣಿಕ ವ್ಯಕ್ತಿ, ಕುಟುಂಬ ರಾಜಕಾರಣ ಮಾಡಲಾರದ ವ್ಯಕ್ತಿ ಇದ್ದಿದ್ರಿಂದ ಬಿಹಾರದಲ್ಲಿ BJP ಮತ್ತು ಅಲಯನ್ಸು ಮತ್ತು ಏಳೆಂಟು ಪಕ್ಷಗಳು ಕೂಡಿ ಮಾಡಿ ಬಂದಾವು. ಕರ್ನಾಟಕದಲ್ಲಿ ಇಂಥ ಭ್ರಷ್ಟ ಕುಟುಂಬ ಇದ್ದರೆ ಯಾವ ಕಾಲಕ್ಕೂ BJP ಅಧಿಕಾರ ಬರೋದು ಕರ್ನಾಟಕದಲ್ಲಿ ಸಾಧ್ಯ ಇಲ್ಲ.
ಕರ್ನಾಟಕ ನೀವು ನಿತೀಶ್ ಕುಮಾರ್ ಆಗ್ಬೋದಲ್ಲ?
ಯಾರೇ ನಾವು ನಿತೀಶ್ ಕುಮಾರ್ ನಾವ್ಯಾಕೆ ನೋಡ್ರಿ, ನಾವು ಯೋಗಿ ಆದಿತ್ಯನಾಥ್ ಆಗ್ಬೇಕಾಯ್ತು.
ನೀವು.
ನಿತೀಶ್ ಕುಮಾರ್ ಹಂಗೆ ಸಾಫ್ಟ್ ಇಲ್ಲ ನಾವು, ನಮಗೆ AK47.
ನಿತೀಶ್ ಕುಮಾರ್ ಒಳ್ಳೆಯವರು, ಯಾಕಂದ್ರೆ ನಿತೀಶ್ ಕುಮಾರ್ ಅವ್ರ ಜೊತೆಗೆ ನಾನು ರೈಲ್ವೆ ರಾಜ್ಯ ಮಂತ್ರಿ ಇದ್ದೆ, ಅವ್ರ ಕ್ಯಾಬಿನೆಟ್ ಇದ್ರು, ನಾನು ರಾಜ್ಯ ಮಂತ್ರಿ ಇದ್ದೆ. ಒಳ್ಳೆಯ ಪ್ರಾಮಾಣಿಕ ವ್ಯಕ್ತಿ, ಒಳ್ಳೆಯ ಆಡಳಿತಗಾರ ಮತ್ತು ಕುಟುಂಬ ರಾಜಕಾರಣ ಮಾಡದೇ ಇರೋದ್ರಿಂದ ಅವರಿಗೆ ಆ ರೀತಿ ಒಂದು ಜನರ ವಿಶ್ವಾಸ ಸಿಕ್ತು. ಅದೇ ರೀತಿ ನಾನು ಕೇಂದ್ರ BJP ಹೈಕಮಾಂಡ್ಗೆ ಹೇಳ್ತೀನಿ, ಸಿದ್ದೇಶಣ್ಣ ಅಂತವ್ರನ್ನ ಯಾವ ಯಡಿಯೂರಪ್ಪಗೆ ಕಾರಿಗೆ ಪೆಟ್ರೋಲ್ ಹಾಕ್ಲಾಕ ಪರಿಸ್ಥಿತಿ ಇರಲಿಲ್ಲ. ಅವಾಗ ಏನಾದರೂ ಕರ್ನಾಟಕದಲ್ಲಿ ಎಲ್ಲೇ ಚುನಾವಣೆ ನಡೆದ್ರೆ ಸಿದ್ದೇಶಣ್ಣನೇ ಹಣಕಾಸಿನ ಸಹಾಯ ಮಾಡದಂಥ ಮೊದಲ ಕುಟುಂಬ ಮಲ್ಲಿಕಾರ್ಜುನಪ್ಪನವರು. ಇವತ್ತು ಯಡಿಯೂರಪ್ಪ ಎಷ್ಟು ಬೆಳೀಲಿಕ್ಕೆ ಕಾರಣ ಮೊದಲು ಮೂಲಭೂತ ಶ್ರೀ JM Siddeshwara ಪೂಜ್ಯ ತಂದೆಯವರಾದಂಥ ಮಲ್ಲಿಕಾರ್ಜುನಪ್ಪನವರು. ಅವರೊಬ್ಬ ದೇವರಂತ ದೇವರ ಸಮಾನವಾದಂಥ ವ್ಯಕ್ತಿ. ಯಾಕಂದ್ರೆ ನಾನು ಅವರು ಕೂಡಿ MP ಇದ್ದೀವಿ. ಅವರು ಪಾಪ ಇವರಿಗೆಲ್ಲ ಸಹಾಯ ಮಾಡಿದ್ರು. ಆದರೆ ಇವತ್ತು ವಿಜಯೇಂದ್ರ, ಯಡಿಯೂರಪ್ಪ ಶಾಮನೂರ್ ಕುಟುಂಬ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಶಿವಮೊಗ್ಗದಲ್ಲಿ ರಾಘವೇಂದ್ರ ಬರಬೇಕು, ದಾವಣಗೆರೆಯಲ್ಲಿ ಅವ್ರ ಸೊಸೆ ಬರಬೇಕು, ಶಾಮನೂರು ಒಪ್ಪಂದ ಮಾಡಿಕೊಂಡು ಶಾಮನೂರು ಶಿವಶಂಕರಪ್ಪ ಅವರು ಶಿವಮೊಗ್ಗಕ್ಕೆ ಹೋದಾಗ ಹೇಳ್ತಾರೆ, ರಾಘವೇಂದ್ರ ಭಾಳ ಕೆಲಸ ಮಾಡ್ಯಾನ, ಅವ್ನಿಗೆ ಓಟ್ ಹಾಕತ್ತ ಹೇಳ್ತಾರೆ. ನೀವು ರಾತ್ರಿ ಯಡಿಯೂರಪ್ಪ ಬಂದು ಅವ್ರ ಮನೆಗೆ ಊಟ ಮಾಡಿ ಹೇಳ್ತಾನೆ, ನಾವು ಏನಾದರೂ ಮಾಡಿದ್ರೆ ನಮ್ಮ ಕೆಲವೊಂದು ಕ್ಯಾಂಡಿಡೇಟ್ಗಳು ಅದಾವ ದಾವಣಗೆರೆಯಲ್ಲಿ, ಅವಕ್ಕೆಲ್ಲ ಸ್ವಲ್ಪ ದುಡ್ಡು ಒಗೆದು ಬಿಡ್ರಿ, ಅವ್ರು ತಿಂದು ನಿಮ್ಮ ಪರವಾಗಿ ಮಾಡ್ತಾರೆ ಹೇಳಿ ಸಿದ್ದೇಶ್ವರನ ಸೋಲ್ಸಿದ್ರು. ಇವತ್ತು ದೇಶದಲ್ಲಿ ಇಂಥ ಸೋಲಿಸಿದಂಥ ಕರ್ನಾಟಕದಲ್ಲಿ 5-6 ಲೋಕಸಭೆಗಳು ಗೆದ್ದಿದ್ರೆ ಇವತ್ತು ನಾವು ನಿತೀಶ್ ಕುಮಾರ್ ಪಾರ್ಟಿ ಮೇಲೆ, ಚಂದ್ರಬಾಬು ನಾಯ್ಡು ಪಾರ್ಟಿ ಮೇಲೆ ಡಿಪೆಂಡು ನರೇಂದ್ರ ಮೋದಿ ಅವರು ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ. ರಮೇಶ್ ಜಾರಕಿಹೊಳಿ ಅವರು, ಸಿದ್ದೇಶಣ್ಣ ಅವರು, ಹರೀಶ್ ಅವರು ಎಲ್ಲರೂ ಕೂಡಿ ಈ ವಿಜಯೇಂದ್ರನ ಇಳಿಸದೇ ಹೋದ್ರೆ ಕರ್ನಾಟಕದಲ್ಲಿ BJP ಇವ್ರೇನೋ ಬಿಹಾರ್ನಾಗ ಬಂದ ಕೂಡಲೇ ನಾವು ಬಂದ್ಬಿಟ್ಟು ತಿಳ್ಕೊಂಡಾರೆ. ಬಿಹಾರ್ನಾಗ ಬರ್ಬೇಕಾದ್ರೆ ಅಲ್ಲಿ ಒಬ್ಬ ನಿತೀಶ್ ಕುಮಾರ್ ಅನ್ನುವಂಥ ಪ್ರಾಮಾಣಿಕ ವ್ಯಕ್ತಿ, ಕುಟುಂಬ ರಾಜಕಾರಣ ಮಾಡಲಾರದ ವ್ಯಕ್ತಿ ಇದ್ದಿದ್ರಿಂದ ಬಿಹಾರದಲ್ಲಿ BJP ಮತ್ತು ಅಲಯನ್ಸು ಮತ್ತು 7-8 ಪಕ್ಷಗಳು ಕೂಡಿ ಮಾಡಿ ಬಂದಾವು. ಕರ್ನಾಟಕದಲ್ಲಿ ಇಂಥ ಭ್ರಷ್ಟ ಕುಟುಂಬ ಇದ್ರೆ ಯಾವ ಕಾಲಕ್ಕೂ BJP ಅಧಿಕಾರ ಬರೋದು ಕರ್ನಾಟಕಕ್ಕೆ ಸಾಧ್ಯ ಇಲ್ಲ.
ಕರ್ನಾಟಕ ನೀವು ನಿತೀಶ್ ಕುಮಾರ್ ಆಗ್ಬೋದಲ್ಲ ನೀವು?
ಯಾರೇ ನಾವು ನಿತೀಶ್ ಕುಮಾರ್ ನಾವ್ಯಾಕೆ ನೋಡ್ರಿ, ನಾವು ಯೋಗಿ ಆದಿತ್ಯನಾಥ್ ಆಗ್ಬೇಕಾಯ್ತು. ನಿತೀಶ್ ಕುಮಾರ್ ಹಂಗೆ ಸಾಫ್ಟ್ ಇಲ್ಲ, ನಾವು ನಮಗೆ AK47. Nitish Kumar ಒಳ್ಳೆಯವರು, ಯಾಕಂದ್ರೆ ನಿತೀಶ್ ಕುಮಾರ್ ಅವ್ರ ಜೊತೆಗೆ ನಾನು ರೈಲ್ವೆ ರಾಜ್ಯ ಮಂತ್ರಿ ಇದ್ದೆ, ಅವ್ರ ಕ್ಯಾಬಿನೆಟ್ ಇದ್ರು, ನಾನು ರಾಜ್ಯ ಮಂತ್ರಿ ಇದ್ದೆ. ಒಳ್ಳೆಯ ಪ್ರಾಮಾಣಿಕ ವ್ಯಕ್ತಿ, ಒಳ್ಳೆಯ ಆಡಳಿತಗಾರ ಮತ್ತು ಕುಟುಂಬ ರಾಜಕಾರಣ ಮಾಡದೇ ಇರೋದ್ರಿಂದ ಅವರಿಗೆ ಆ ರೀತಿ ಒಂದು ಜನರ ವಿಶ್ವಾಸ ಸಿಕ್ತು. ಅದೇ ರೀತಿ ನಾನು ಕೇಂದ್ರ BJP ಹೈಕಮಾಂಡ್ಗೆ ಹೇಳ್ತೀನಿ, ಸಿದ್ದೇಶಣ್ಣ ಅಂತವ್ರನ್ನ ಯಾವ ಯಡಿಯೂರಪ್ಪಗೆ ಕಾರಿಗೆ ಪೆಟ್ರೋಲ್ ಹಾಕ್ಲಾಕ ಪರಿಸ್ಥಿತಿ ಇರಲಿಲ್ಲ. ಅವಾಗ ಏನಾದರೂ ಕರ್ನಾಟಕದಲ್ಲಿ ಎಲ್ಲೇ ಚುನಾವಣೆ ನಡೆದ್ರೆ ಸಿದ್ದೇಶಣ್ಣನೇ ಹಣಕಾಸಿನ ಸಹಾಯ ಮಾಡದಂಥ ಮೊದಲ ಕುಟುಂಬ ಮಲ್ಲಿಕಾರ್ಜುನಪ್ಪನವರು. ಇವತ್ತು ಯಡಿಯೂರಪ್ಪ ಎಷ್ಟು ಬೆಳೀಲಿಕ್ಕೆ ಕಾರಣ ಮೊದಲು ಮೂಲಭೂತ ಶ್ರೀ JM Siddeshwara ಪೂಜ್ಯ ತಂದೆಯವರಾದಂಥ ಮಲ್ಲಿಕಾರ್ಜುನಪ್ಪನವರು. ಅವರೊಬ್ಬ ದೇವರಂತ ದೇವರ ಸಮಾನವಾದಂಥ ವ್ಯಕ್ತಿ. ಯಾಕಂದ್ರೆ ನಾನು ಅವರು ಕೂಡಿ MP ಇದ್ದೀವಿ.
ಅವರು ಪಾಪ ಇವರಿಗೆಲ್ಲ ಸಹಾಯ ಮಾಡಿದ್ರು. ಆದರೆ ಇವತ್ತು ವಿಜಯೇಂದ್ರ, ಯಡಿಯೂರಪ್ಪ ಶಾಮನೂರ್ ಕುಟುಂಬ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಶಿವಮೊಗ್ಗದಲ್ಲಿ ರಾಘವೇಂದ್ರ ಬರಬೇಕು, ದಾವಣಗೆರೆಯಲ್ಲಿ ಅವ್ರ ಸೊಸೆ ಬರಬೇಕು ಶಾಮನೂರ್ದು ಒಪ್ಪಂದ ಮಾಡಿಕೊಂಡು ಶಾಮನೂರು ಶಿವಶಂಕರಪ್ಪ ಅವರು ಶಿವಮೊಗ್ಗಕ್ಕೆ ಹೋದಾಗ ಹೇಳ್ತಾರೆ, ರಾಘವೇಂದ್ರ ಭಾಳ ಕೆಲಸ ಮಾಡ್ಯಾನ, ಅವ್ನಿಗೆ ಓಟ್ ಹಾಕತ್ತ ಹೇಳ್ತಾರೆ. ನೀವು ರಾತ್ರಿ ಯಡಿಯೂರಪ್ಪ ಬಂದು ಅವ್ರ ಮನೆಗೆ ಊಟ ಮಾಡಿ ಹೇಳ್ತಾನೆ, ನಾವು ಏನಾದರೂ ಮಾಡಿದ್ರೆ ನಮ್ಮ ಕೆಲವೊಂದು ಕ್ಯಾಂಡಿಡೇಟ್ಗಳು ಅದಾವ ದಾವಣಗೆರೆಯಲ್ಲಿ, ಅವಕ್ಕೆಲ್ಲ ಸ್ವಲ್ಪ ದುಡ್ಡು ಒಗೆದು ಬಿಡ್ರಿ, ಅವ್ರು ತಿಂದು ನಿಮ್ಮ ಪರವಾಗಿ ಮಾಡ್ತಾರೆ ಹೇಳಿ ಸಿದ್ದೇಶ್ವರನ ಸೋಲ್ಸಿದ್ರು. ಇವತ್ತ ದೇಶದಲ್ಲಿ ಇಂಥ ಸೋಲಿಸಿದಂಥ ಕರ್ನಾಟಕದಲ್ಲಿ 5-6 ಲೋಕಸಭೆಗಳು ಗೆದ್ದಿದ್ರೆ ಇವತ್ತು ನಾವು ನಿತೀಶ್ ಕುಮಾರ್ ಪಾರ್ಟಿ ಮೇಲೆ, ಚಂದ್ರಬಾಬು ನಾಯ್ಡು ಪಾರ್ಟಿ ಮೇಲೆ ಡಿಪೆಂಡು ನರೇಂದ್ರ ಮೋದಿ ಅವರು ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ. ರಮೇಶ್ ಜಾರಕಿಹೊಳಿ ಅವರು, ಸಿದ್ದೇಶಣ್ಣ ಅವರು, ಹರೀಶ್ ಅವರು ಎಲ್ಲರೂ ಕೂಡಿ ಈ ವಿಜಯೇಂದ್ರನ ಇಳಿಸದೇ ಹೋದ್ರೆ ಕರ್ನಾಟಕದಲ್ಲಿ BJP ಇವ್ರೇನೋ ಬಿಹಾರ್ನಾಗ ಬಂದ ಕೂಡಲೇ ನಾವು ಬಂದ್ಬಿಟ್ಟು ತಿಳ್ಕೊಂಡಾರೆ. ಬಿಹಾರ್ನಾಗ ಬರ್ಬೇಕಾದ್ರೆ ಅಲ್ಲಿ ಒಬ್ಬ ನಿತೀಶ್ ಕುಮಾರ್ ಅನ್ನುವಂಥ ಪ್ರಾಮಾಣಿಕ ವ್ಯಕ್ತಿ, ಕುಟುಂಬ ರಾಜಕಾರಣ ಮಾಡಲಾರದ ವ್ಯಕ್ತಿ ಇದ್ದಿದ್ರಿಂದ ಬಿಹಾರದಲ್ಲಿ BJP ಮತ್ತು ಅಲಯನ್ಸು ಮತ್ತು 7-8 ಪಕ್ಷಗಳು ಕೂಡಿ ಮಾಡಿ ಬಂದಾವು. ಕರ್ನಾಟಕದಲ್ಲಿ ಇಂಥ ಭ್ರಷ್ಟ ಕುಟುಂಬ ಇದ್ರೆ ಯಾವ ಕಾಲಕ್ಕೂ BJP ಅಧಿಕಾರ ಬರೋದು ಕರ್ನಾಟಕಕ್ಕೆ ಸಾಧ್ಯ ಇಲ್ಲ.
ಕರ್ನಾಟಕ ನೀವು ನಿತೀಶ್ ಕುಮಾರ್ ಆಗ್ಬೋದಲ್ಲ ನೀವು?
ಯಾರೇ ನಾವು ನಿತೀಶ್ ಕುಮಾರ್ ನಾವ್ಯಾಕೆ ನೋಡ್ರಿ, ನಾವು ಯೋಗಿ ಆದಿತ್ಯನಾಥ್ ಆಗ್ಬೇಕಾಯ್ತು. ನಿತೀಶ್ ಕುಮಾರ್ ಹಂಗೆ ಸಾಫ್ಟ್ ಇಲ್ಲ ನಾವು, ನಮ್ಮದು AK partition. Nitish Kumar ಒಳ್ಳೆಯವರು, ಯಾಕಂದ್ರೆ ನಿತೀಶ್ ಕುಮಾರ್ ಅವ್ರ ಜೊತೆಗೆ ನಾನು ರೈಲ್ವೆ ರಾಜ್ಯ ಮಂತ್ರಿ ಇದ್ದೆ, ಅವ್ರ ಕ್ಯಾಬಿನೆಟ್ ಇದ್ರು, ನಾನು ರಾಜ್ಯ ಮಂತ್ರಿ ಇದ್ದೆ. ಒಳ್ಳೆಯ ಪ್ರಾಮಾಣಿಕ ವ್ಯಕ್ತಿ, ಒಳ್ಳೆಯ ಆಡಳಿತಗಾರ ಮತ್ತು ಕುಟುಂಬ ರಾಜಕಾರಣ ಮಾಡದೇ ಇರೋದ್ರಿಂದ ಅವರಿಗೆ ಆ ರೀತಿ ಒಂದು ಜನರ ವಿಶ್ವಾಸ ಸಿಕ್ತು. ಅದೇ ರೀತಿ ನಾನು ಕೇಂದ್ರ BJP ಹೈಕಮಾಂಡ್ಗೆ ಹೇಳ್ತೀನಿ, ಸಿದ್ದೇಶಣ್ಣ ಅಂತವ್ರನ್ನ ಯಾವ ಯಡಿಯೂರಪ್ಪಗೆ ಕಾರಿಗೆ ಪೆಟ್ರೋಲ್ ಹಾಕ್ಲಾಕ ಪರಿಸ್ಥಿತಿ ಇರಲಿಲ್ಲ. ಅವಾಗ ಏನಾದರೂ ಕರ್ನಾಟಕದಲ್ಲಿ ಎಲ್ಲೇ ಚುನಾವಣೆ ನಡೆದ್ರೆ ಸಿದ್ದೇಶಣ್ಣನೇ ಹಣಕಾಸಿನ ಸಹಾಯ ಮಾಡದಂಥ ಮೊದಲ ಕುಟುಂಬ ಮಲ್ಲಿಕಾರ್ಜುನಪ್ಪನವರು. ಇವತ್ತು ಯಡಿಯೂರಪ್ಪ ಎಷ್ಟು ಬೆಳೀಲಿಕ್ಕೆ ಕಾರಣ ಮೊದಲು ಮೂಲಭೂತ ಶ್ರೀ JM Siddeshwara ಪೂಜ್ಯ ತಂದೆಯವರಾದಂಥ ಮಲ್ಲಿಕಾರ್ಜುನಪ್ಪನವರು. ಅವರೊಬ್ಬ ದೇವರಂತ, ದೇವರ ಸಮಾನವಾದಂಥ ವ್ಯಕ್ತಿ. ಯಾಕಂದ್ರೆ ನಾನು ಅವರು ಕೂಡಿ MP ಇದ್ದೀವಿ. ಅವರು ಪಾಪ ಇವರಿಗೆಲ್ಲ ಸಹಾಯ ಮಾಡಿದ್ರು. ಆದರೆ ಇವತ್ತು ವಿಜಯೇಂದ್ರ, ಯಡಿಯೂರಪ್ಪ ಶಾಮನೂರ್ ಕುಟುಂಬ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಶಿವಮೊಗ್ಗದಲ್ಲಿ ರಾಘವೇಂದ್ರ ಬರಬೇಕು, ದಾವಣಗೆರೆಯಲ್ಲಿ ಅವ್ರ ಸೊಸೆ ಬರಬೇಕು ಶಾಮನೂರ್ದು ಒಪ್ಪಂದ ಮಾಡಿಕೊಂಡು ಶಾಮನೂರು ಶಿವಶಂಕರಪ್ಪ ಅವರು ಶಿವಮೊಗ್ಗಕ್ಕೆ ಹೋದಾಗ ಹೇಳ್ತಾರೆ, ರಾಘವೇಂದ್ರ ಭಾಳ ಕೆಲಸ ಮಾಡ್ಯಾನ, ಅವ್ನಿಗೆ ಓಟ್ ಹಾಕತ್ತ ಹೇಳ್ತಾರೆ. ನೀವು ರಾತ್ರಿ ಯಡಿಯೂರಪ್ಪ ಬಂದು ಅವ್ರ ಮನೆಗೆ ಊಟ ಮಾಡಿ ಹೇಳ್ತಾನೆ, ನಾವು ಏನಾದರೂ ಮಾಡಿದ್ರೆ ನಮ್ಮ ಕೆಲವೊಂದು ಕ್ಯಾಂಡಿಡೇಟ್ಗಳು ಅದಾವ ದಾವಣಗೆರೆಯಲ್ಲಿ, ಅವಕ್ಕೆಲ್ಲ ಸ್ವಲ್ಪ ದುಡ್ಡು ಒಗೆದು ಬಿಡ್ರಿ, ಅವ್ರು ತಿಂದು ನಿಮ್ಮ ಪರವಾಗಿ ಮಾಡ್ತಾರೆ ಹೇಳಿ ಸಿದ್ದೇಶ್ವರನ ಸೋಲ್ಸಿದ್ರು. ಇವತ್ತ ದೇಶದಲ್ಲಿ ಇಂಥ ಸೋಲಿಸಿದಂಥ ಕರ್ನಾಟಕದಲ್ಲಿ 5-6 ಲೋಕಸಭೆಗಳು ಗೆದ್ದಿದ್ರೆ ಇವತ್ತು ನಾವು ನಿತೀಶ್ ಕುಮಾರ್ ಪಾರ್ಟಿ ಮೇಲೆ, ಚಂದ್ರಬಾಬು ನಾಯ್ಡು ಪಾರ್ಟಿ ಮೇಲೆ ಡಿಪೆಂಡು ನರೇಂದ್ರ ಮೋದಿ ಅವರು ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ.